ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ನೀವೆಲ್ಲ? ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಕಾರ್ತಿಕ ಸೋಮವಾರ ಆಗಿದ್ದರಿಂದ ಬೇಗನೆ ಪೂಜೆ ಎಲ್ಲ ಮುಗಿಸ್ಕೊಂಡೆ. ನೋಡಿ, ನಿಮಗೆ ಕಾಣ್ತಿರ್ಬೋದೇನೋ, ದೇವ್ರ ಪೂಜೆ ಎಲ್ಲ ಆಗಿದೆ. ಈಚೆ ದೀಪ ಹಸಿ ಆಗಿದೆ, ತೋರಿಸ್ತೀನಿ ನೋಡಿ. ಪೂಜೆ ಎಲ್ಲ ಆಗಿದೆ, ದೀಪ ಎಲ್ಲ ಹಸಿದ್ದೀನಿ. ಈಚೆ ಈಚೆ ನೋಡಿ, ಈ ಥರ ಇದೆ, ಈ ಥರ ಹಸಿದ್ದೀನಿ. ಫ್ರೆಂಡ್ಸ್, ಈಗ ದೇವಸ್ಥಾನ ಹೋಗೋಣ ಅಂತ ರೆಡಿ ಆಗಿದ್ದೀನಿ. ನಾನು ರೆಡಿ ಆಗಿಬಿಟ್ಟೆ. ನಾನು ಪೂಜೆ ಎಲ್ಲ ಮಾಡಿದ್ದು, ಫಸ್ಟೇ ಎಲ್ಲ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದೆ. ಆಮೇಲೆ ರೆಡಿಯಾಗಿ ಪೂಜೆ ಮಾಡಿ ಕೂತಿದ್ದೀನಿ. ನಮ್ಮ ಮನೆಯವರು ಈಗ ತಾನೇ ಜಸ್ಟ್ ಬಂದರು, ಅವರು ಸ್ನಾನ ಮಾಡ್ಕೊಳ್ತಾ ಇದ್ದಾರೆ. ಈಗ ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿಯಾಗಿದ್ದೀನಿ. ಫ್ರೆಂಡ್ಸ್, ಈಗ ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ. ದೇವಸ್ಥಾನದ ಸ್ವಲ್ಪ ಈಚೆ ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ಲ ದೀಪಗಳು ಹಚ್ ಹಚ್ಬಿಟ್ಟಿದ್ದಾರೆ. ಇದೆಲ್ಲ ಸುತ್ತ ಫುಲ್ಲು ಶಿವಲಿಂಗನೇ ಇದೆ ನೋಡಿ. ನೋಡಿ, ಇಲ್ಲಿ ದೀಪಗಳೆಲ್ಲ ಹಚ್ಚಿದ್ದಾರೆ. ಈ ಲಕ್ಷ ದೀಪ, ಶಿವರಾತ್ರಿ ಹಬ್ಬ ಎಲ್ಲ ಬಂದಾರ ಇಲ್ಲೆಲ್ಲ ಫುಲ್ಲು ದೀಪಗಳೆಲ್ಲ ಹಚ್ತಾರೆ.
ಏ ದೀಪ ಅದ. ಇಲ್ಲೊಂದು ಪುಟ್ಟ ದೇವಸ್ಥಾನ ಅದ ಫ್ರೆಂಡ್ಸ್. ಇದಕ್ಕೆ ಏನು ಕೈ ತಟ್ಟಬೇಕಂತೆ, ನಮಸ್ಕಾರ ಮಾಡಬಾರ್ದಂತೆ, ಕೈ ತಟ್ಟಬೇಕಂತ ಆ ಕಡೆ ಈ ಕಡೆ ಬಾಗಿಲಿಗೆ. ಅದಕ್ಕೆ ನಮ್ಮ ಮನೆಯವರು ತಟ್ತಾ ಇದ್ದಾರೆ ನೋಡಿ.
ಪೈಪು ಪೈಪು ನೋಡ್ಕೊಂಡು ಲೈಟ್ಗಳು.
ಇಲ್ಲೊಂದು ಪುಟ್ಟ ದೇವಸ್ಥಾನ ಇದೆ ನೋಡಿ. ಇಲ್ಲಿ
ಹ್ಞೂ
ಶಿವಂದು ಚಿತ್ರ ಬಿಡಿಸಿ ಅದು ಸುತ್ತ ದೀಪ ಎಲ್ಲ ಹಚ್ಚಿದ್ದಾರೆ.
ದೂರಕ್ಕೆ ಹತ್ರಕ್ಕೆ ಅಷ್ಟು ಕಾಣಲ್ಲ ಅಂತ.
ಇದು ಯಾರು ಹಚ್ಚಿದ್ದಾರೆ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಬಂದವರೆಲ್ಲ ಫೋಟೋ ಎಲ್ಲ ತೆಗಿತಾಯಿದ್ರು, ವೀಡಿಯೋನು ಮಾಡಿ ಮಾಡ್ತಾಯಿದ್ರು. ಎಷ್ಟು ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್? ನೋಡಿ ಎಷ್ಟು ಚೆನ್ನಾಗಿ ಬಿಡಿಸಿದ್ದಾರೆ ಅಂತ, ಯಾರು ಬಿಡಿಸಿದ್ದಾರೆ ಅಂತ ಗೊತ್ತಿಲ್ಲ. ಇಲ್ಲೆಲ್ಲ ಫುಲ್ಲು ದೀಪ ಹಚ್ಚಿದ್ದಾರೆ ನೋಡಿ. ಈ ದೇವಸ್ಥಾನ ಬಂದು ನಾನೊಂದು ಸಲ ವೀಡಿಯೋ ಮಾಡಿ ಹಾಕಿದ್ದೀನಿ. ಒಂದು ಧಾರಾವಾಹಿ, ಒಂದು ಫಿಲಮ್ ಶೂಟಿಂಗ್ ಆಗಿದೆ ಅಂತ ನಾನು ವೀಡಿಯೋ ಮಾಡಿ ಹಾಕಿದ್ದೀನಲ್ಲ, ಅದೇ ದೇವಸ್ಥಾನ ಒಳಗಡೆ ಇದು. ಇದು ಮಧ್ಯದಲ್ಲಿರೋದು ಚಾಮುಂಡ್ ಚಾಮರಾಜೇಶ್ವರ. ಚಾಮರಾಜೇಶ್ವರದ್ದು ಬಲಭಾಗದಲ್ಲಿರೋದು ಪಾರ್ವತಿಯಮ್ಮ ದೇವಸ್ಥಾನ, ಎಡಭಾಗದಲ್ಲಿರೋದು ಅದು ಯಾವ ದೇವರು ಅಂತ ನಮ್ಗೆ ಗೊತ್ತಿಲ್ಲ ಇನ್ನು.
ಸುಡಾಗ ಗೊತ್ತಾಗುತ್ತೆ ಅವಳ್ಗೆ.
ನಮ್ಮಿ ತಪ್ಪು ನಿಂತ್ಕೊಂಡ ಇಲ್ಲಿ ಕೈ ಮುಗಿತಾ ಇಲ್ಲಿ ಮೇಲೆ ಹತ್ತಿಸ್ಕೊಟ್ಟಿ. ಹ್ಞೂ ಇರು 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 ಇರು.
ಒಬ್ಬರಾದ್ರೂ ದಾರಿ ಬಿಡ್ತಾರೆ. ಏ ಬೇಡ, ನಿಲ್ಲಿಸ್ಬೇಡ, ದೀಪ ಹಸಿರೋದು ನಿಲ್ಲಿಸ್ಬೇಡ, ಸುಮ್ಮನಿರು. ಏನು ಆಟ ಆಡ್ದೆ ಎಲ್ಲದಕ್ಕೂ.
ಈ ದೇವಸ್ಥಾನಕ್ಕೂ ನಮ್ಮ ಮೈಸೂರು ಅರಮನೆಗೂ ನಂಟಿದೆ ಅಂತ ಹೇಳ್ತಾರೆ.
ಬೇಡ ಬೇಡ, ಮಾಮಿ ಹೊಡೆದ್ಬಿಡ್ತಾರೆ. ಯಾಕಡೆ ಬೀಜನ ಕರಿತೀನಿ ಇರು. ಹ್ಞೂ ಮತ್ತೆ.
ಇಲ್ಲಿದೊಂದು ಸ್ಟೋರಿನೇ ಇದೆ, ನಾನು ಯಾವತ್ತಾದರೂ ತಿಳ್ಕೊಂಡು ಹೇಳ್ತೀನಿ, ಆಯಿತಾ? ನೋಡಿ, ಇದೆ ಚಾಮುಂಡೇಶ್ವರಿ ದೇವಸ್ಥಾನ. ಮಧ್ಯದಲ್ಲಿರೋದು ಶಿವಂದು, ಈ ಶಿವನ ಬಲಭಾಗದಲ್ಲಿರೋದು ಚಾಮುಂಡೇಶ್ವರಿ. ಇದು ಎಂಟ್ರೆನ್ಸ್.